ಕಾಳಸಂತೆಯಲ್ಲಿ ಬೇಕಾಬಿಟ್ಟಿಯಾಗಿ ದರದಲ್ಲಿ ರಸಗೊಬ್ಬರ ಹಾಗೂ ಕೀಟನಾಶಕ ಮಾರಾಟ ಮಾಡಲಾಗುತ್ತಿದ್ದು, ಇದರ ಕುರಿತು ಚರ್ಚೆ ಮಾಡಲು ಆಗಸ್ಟ್ ಹನ್ನೆರಡರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ನಗರದ ಕನ್ನಡ ಭವನದಲ್ಲಿ ಎಲ್ಲ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳ ಅಧ್ಯಕ್ಷರುಗಳ ಸಭೆಯನ್ನ ಕರೆಯಲು ತೀರ್ಮಾನಿಸಲಾಗಿದೆ ಎಂದು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ಕುಂದಗೋಳದ ಅಧ್ಯಕ್ಷ ರೇವಣಸಿದ್ದಪ್ಪ ಸಾತನೂರು ಹೇಳಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕಾಳಸಂತೆಯಲ್ಲಿ ಬೇಕಾಬಿಟ್ಟಿ ದರದಲ್ಲಿ ರಸಗೊಬ್ಬರ ಹಾಗೂ ಕೀಟನಾಶಕ ಮಾರಾಟ ಮಾಡುತ್ತಿದ್ದಾರೆ. ಇದು ಸರ್ಕಾರದ ಗಮನಕ್ಕೂ ಹಾಗೂ ಅಧಿಕಾರಿಗಳ ಗಮನಕ್ಕೂ ಪದೇ ಪದೇ ತರಲಾಗಿದೆ. ಆದರೂ ಸಹ ಈ ಕಾಳಸಂತೆ ದಂಧೆ ನಿಲ್ಲಿಸಲು ಆಗುತ್ತಿಲ್ಲ. ಈಗಾಗಲೇ ಕಲಬುರಗಿ ಹಾಗೂ ಯಾದಗಿರಿ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ ನಿಯಮಿತ ವತಿಯಿಂದ ಕೆಲವು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ಕಾರ್ಯದರ್ಶಿಗಳಿಗೆ ಕೃಷಿ ವಿಜ್ಞಾನ ಕೇಂದ್ರ ಕಲಬುರಗಿ ಹಾಗೂ ಕೃಷಿ ವಿಜ್ಞಾನ ಕೇಂದ್ರ ಜೇವರ್ಗಿ ತಾಲೂಕಿನ ರದ್ದೇವಾಡಗಿಯಲ್ಲಿ ಮೂರು ನಾಲ್ಕು ಬ್ಯಾಚ್ಗಳಲ್ಲಿ ತರಬೇತಿ ಕೊಡಲಾಗಿದೆ. ತರಬೇತಿ ಮುಗಿದು ವರ್ಷವಾದರೂ ಸಹ ತೇರ್ಗಡೆಯಾದ ಕಾರ್ಯದರ್ಶಿಗಳಿಗೆ ತರಬೇತಿ ಪ್ರಮಾಣ ಪತ್ರ ಕೊಡುತ್ತಿಲ್ಲ. ಈ ಹಿನ್ನೆಲೆಯಲ್ಲಿ ಎಲ್ಲ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳ ಅಧ್ಯಕ್ಷರುಗಳ ನೇತೃತ್ವದಲ್ಲಿ ಆಗಸ್ಟ್ ಹನ್ನೆರಡರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಕಲಬುರಗಿಯ ಕನ್ನಡ ಭವನದಲ್ಲಿ ಸಭೆ ಕರೆಯಲು ತೀರ್ಮಾನಿಸಲಾಗಿದೆ ಎಂದರು.
ಯಾದಗಿರಿ ಜಿಲ್ಲೆಯಲ್ಲಿ ರಸಗೊಬ್ಬರದ ಏನು ತೊಂದರೆ ನಡೀತಾ ಇದೆ. ರೈತರಿಗೆ ಸಿಗಬೇಕಾದ ಟೈಮ್ನಲ್ಲಿ ಗೊಬ್ಬರ ಸಿಗ್ತಾಯಿಲ್ಲ. ಸಿಕ್ಕಿದರೂ ಯೂರಿಯಾ ನಾಲ್ಕುನೂರಿಂದ ಐದುನೂರು ರೂಪಾಯಿವರೆಗೆ ಬ್ಲ್ಯಾಕ್ನಲ್ಲಿ ಮಾರ್ತಾಯಿದ್ದಾರೆ. ಆಮೇಲೆ ಡಿ ಎ ಪಿ ಹದಿನಾರು ನೂರರಿಂದ ಹದಿನೆಂಟು ನೂರು ರೂಪಾಯಿವರೆಗೂ ಮಾರ್ತಾಯಿದ್ದಾರೆ. ಅದಕ್ಕಿದು ಕೆಲವು ರೈತರು ಇವಾಗ ಗೊಬ್ಬರ ಬಿತ್ತಲ ಹಾಕಲಾರ್ದೆ ಬಿತ್ತಂಥ ಪರಿಸ್ಥಿತಿಯೂ ಇದೆ. ಆದರೆ ಇವಾಗ ಮೇಲ್ಗೊಬ್ಬರ ಕೊಡಬೇಕಂತಂದಾಗಲೂ ಗೊಬ್ಬರ ಸಿಗ್ತಾಯಿಲ್ಲ. ಗೊಬ್ಬರ ಹಾಹಾಕಾರ ಇರೋದರಿಂದ ಇವತ್ತು ನಾವು ಕಲಬುರಗಿ ಜಿಲ್ಲೆಯಲ್ಲಿ ನಾವು ಪ್ರೆಸ್ ಮೀಟ್ ಕರೆದಿದ್ದೀವಿ. ಈಗ ಯಾಕೆ ಇದು ಈಗ ಈ ನಮಗೆ ತೊಂದರೆ ಆಗ್ತದೆ ಅಂದರೆ, ಪ್ರೈವೇಟ್ನಾಗೆ ಅಂಗಡಿಗಳಿದ್ದಾವೆ, ರಿಟೇಲರ್ ಶಾಪ್ಗಳಿದ್ದಾವೆ, ಅವ್ರ ಮೇಲೆ ಗೊಬ್ಬರ ಇರ್ತದೆ. ಆದರೆ ಗೋಡೌನಲ್ಲಿ ಇಟ್ಬಿಟ್ಟು ಅಂಗಡಿನಲ್ಲಿಲ್ಲ ಅಂತಾರೆ. ಮತ್ತು ಹೊರಗೆ ಹೋಗಿ ಕೇಳಿದ್ರೆ ನಿಮಗೆ ಐದು ಸಾವಿರ ಐದುನೂರು ರೂಪಾಯಿ ಡಿ ಕೊಟ್ಟಿದ್ರೆ ನಾವು ಯೂರಿಯಾ ಕೊಡ್ತೀವಿ, ಹದಿನೆಂಟುನೂರು ರೂಪಾಯಿದು ಕೊಟ್ಟರೆ ಕೊಡ್ತೀವಿ ಅಂತ ಹೇಳ್ತಾರೆ. ಆದರೆ ಆ ಅಂಗಡಿನಲ್ಲಿ ನಮ್ಗೆ ಆ ಗೊಬ್ಬರ ಸಿಗೋಲ್ಲ. ಮತ್ತು ಆ ಗೋಡೌನೊಳಗೆ ಎಲ್ಲೋ ಕದ್ದು ತೊಗೊಂಡೊಯ್ದು ಅಲ್ಲಿ ಕೊಟ್ಟು ಕಳಿಸ್ತಾರೆ. ನಮ್ಗೆ ಅದಕ್ಕೆ ರಿಸಿಪ್ಟು ಕೊಡೋಲ್ಲ. ನಾವು ರೈತರು ಏನಿದ್ದೀವಿ ಅಂದರೆ ಗೊಬ್ಬರ ಸಿಕ್ಕರೆ ಸಾಕಪ್ಪ ಅನ್ನೋ ಪರಿಸ್ಥಿತಿದಾಗ ಇರ್ತೀವಿ. ಅವ್ರು ಏನು ಏನು ಕೊಡ್ತಾರೆ ಅದು ತೊಗೊಂಡು ಹೋಗಿರ್ತೀವಿ. ಹಾಗಾಗಿ ಇವತ್ತಿನ ಪರಿಸ್ಥಿತಿಯಲ್ಲಿ ಈ ತೊಂದರೆ ನಿವಾರಿಸ್ಬೇಕಾಗಿದ್ರೆ ಏನು ಮಾಡಬೇಕಪ್ಪ ಅನ್ನೋ ರ್ಯಾಮಿಡಿ ಹುಡುಕ್ತಾಯಿದ್ದೀವಿ. ಈಗೇನಾಗಿದೆ ಅಂದರೆ, ಡಿ ಸಿ ಸಿ ಬ್ಯಾಂಕ್ ವತಿಯಿಂದ ನಮ್ಗೆ ಪಿ ಕೆ ಪಿ ಎಸ್ ಕಾರ್ಯದರ್ಶಿಗಳಿಗೆ ಟ್ರೈನಿಂಗ್ ಕೊಡ್ತಾಯಿದ್ದಾರೆ. ಅವಾಗ ಅಗ್ರಿಕಲ್ಚರ್ ಅಗ್ರಿಕಲ್ಚರ್ ಗ್ರ್ಯಾಜುಯೇಟೇ ಇರಬೇಕು ಅಂತ ಒಂದು ಕಾನೂನಿದೆ. ಈ ದ ಅಂಗಡಿ ಶಾಪ್ ಮಾ ರಿಟೇಲ್ ಶಾಪ್ ಚಾಲ ಪ್ರಾರಂಭ ಮಾಡಬೇಕಾದ್ರೆ ಬಿ ಎಸ್ ಸಿ ಅಗ್ರಿ ಇದ್ದವರೇ ಬೇಕು ಅಂತ. ನಾವು ಹೋರಾಟ ಮಾಡಿದಾಗ ಸರ್ಕಾರ ಅದು ಮಣಿದು ಇವಾಗ ಪಿ ಕೆ ಪಿ ಎಸ್ ಸೆಕ್ರೆಟ್ರಿಗಳಿಗೆ ಒಂದು ಮೂರು ತಿಂಗಳು ಟ್ರೈನಿಂಗ್ ಕೊಡ್ತಾರೆ. ಟ್ರೈನಿಂಗ್ ಕೊಟ್ಟ ಮೇಲೆ ಅವರಿಗೆ ಈ ಸೊಸೈಟಿನಲ್ಲಿ ಗೊಬ್ಬರ ಗೊಬ್ಬರ ರಸಗೊಬ್ಬರ ಆಗಲಿ ಕೀಟನಾಶಕ ಆಗಲಿ ಮಾರಲಿಕ್ಕೆ ಪ್ರಾವಿಷನ್ ಸಿಗ್ತದೆ. ಆದರೆ ಇವಾಗ ನಮ್ಮಲ್ಲಿ ಟ್ರೈನಿಂಗ್ ಆಗಿ ಕನಿಷ್ಠ ನೂರು ನೂರಿಂದ ನೂರ ಇಪ್ಪತ್ತು ಜ ಸೊಸೈಟಿಯಿಂದ ಟ್ರೈನಿಂಗ್ ಆಗಿದೆ. ಆ ಟ್ರೈನಿಂಗ್ ಆದ ಸೆಕ್ರೆಟ್ರಿಗಳಿಗೆ ಸರ್ಟಿಫಿಕೇಟೇ ಕೊಡ್ತಾಯಿಲ್ಲ. ಆ ಸರ್ಟಿಫಿಕೇಟ್ ಕೊಟ್ಟಿದ್ರೆ ಮಾತ್ರ ಈಗ ನಾವು ಜೆ ಡಿ ಹತ್ರ ಹೋಗಿ ನಮಗೆ ಲೈಸೆನ್ಸ್ ಕೊಡಿರಿ ಅಂದರೆ ಬಿ ಎಸ್ ಸಿ ಗ್ರ್ಯಾಜುಯೇಟ್ ಇದ್ದವ್ರು ತಂದು ಕೊಡಿರಿ ಅಂತಾರೆ, ಇಲ್ಲ ಅಂದರೆ ನಿಮ್ಮ ಸೆಕ್ರೆಟ್ರಿಗೆ ಟ್ರೈನಿಂಗ್ ಕೊಡಿಸ್ರಿ ಅಂತಾರೆ. ಟ್ರೈನಿಂಗ್ ಕೊಡಿಸಿದಂಥ ಸೆಕ್ರೆಟ್ರಿಗಳಿಗೆ ಇಲ್ಲಿವರೆಗೂ ಒಂದು ವರ್ಷ ಆಯಿತು ಟ್ರೈನ್ ಆಗಿ, ಇಲ್ಲರೂ ಸರ್ಟಿಫಿಕೇಟ್ ಕೊಟ್ಟಿಲ್ಲ. ಇವ್ರು ಕೊಟ್ಟಿಲ್ಲ ಅಂದರೆ ಇದ್ರ ರ್ಯಾಕೆಟ್ ಇದೆ ಅಂತ ನಮ್ಗೆ ಸಂಶಯ. ಯಾಕಂದರೆ ಆ ಈ ಟ್ರೈನಿಂಗ್ ಎಲ್ಲಿ ನಡೆ ಯಾವ ಯಾರ ಕಡೆಯಿಂದ ನಡೆದಿದೆ ಅಂದರೆ ಆ ಕೃಷಿ ವಿಶ್ವ ವಿಜ್ಞಾನ ಕೇಂದ್ರದಿಂದ ನಡೆದಿದೆ. ಕೃಷಿ ವಿಜ್ಞಾನ ಕೇಂದ್ರ ಕಲಬುರಗಿ ಹಾಗೂ ಕೃಷಿ ವಿಜ್ಞಾನ ಕೇಂದ್ರ ಜೇವರ್ಗಿ ತಾಲೂಕು ಪಂದ್ರವಾಡದಿಂದ. ಇಲ್ಲಿವರೆಗೂ ನಮಗೆ ಸರ್ಟಿಫಿಕೇಟ್ ಕೊಟ್ಟಿಲ್ಲ. ನಾವು ಸತತವಾಗಿ ಪ್ರಯತ್ನ ಮಾಡಿ ಒಂದೂವರೆ ಎರಡು ತಿಂಗಳಿಂದ ಪ್ರಯತ್ನ ಮಾಡಿದಾಗ ಜಗಳ ಆಡಿದಾಗ ಒಂದು ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ಈ ಅದಕ್ಕೆ ನಾವೇನಾಗಿದೆ ಅಂದರೆ ನೂರ ನೂರು ಇನ್ನೂರು ಸ ಅಂಗಡಿಗಳು ಸ ಪಿ ಕೆ ಪಿ ಎಸ್ಗಳು ಗೊಬ್ಬರ ಸರ್ವ ಸರಬರಾಜು ಮಾಡಿದರೆ ಈ ಮಧ್ಯವರ್ತಿಗಳ ಹಾವಳಿ ತಪ್ಪೋಗ್ತದೆ.
ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ Kalaburagi. Doctor S B Kamareddy ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ ಹನ್ನೊಂದು ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ ಇಪ್ಪತ್ನಾಲ್ಕು ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ, neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ ಇಪ್ಪತ್ನಾಲ್ಕು ಗಂಟೆ ಲ್ಯಾಬ್ ಸೌಲಭ್ಯ, ದಿನದ ಇಪ್ಪತ್ನಾಲ್ಕು ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ ಇಪ್ಪತ್ನಾಲ್ಕು ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ ಇಪ್ಪತ್ನಾಲ್ಕು ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, Kalaburagi. Phone number zero eight four seven two two five six one six three.